ಶರಣ ಬಂಧು ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಮ್ಮ ಭಾರತ ದೇಶದ ಬೆನ್ನೆಲುಬೇ ರೈತ. ರೈತನ ಬದುಕಿನ ಆಧಾರದ ಮೇಲೆ ನಾವೆಲ್ಲರೂ ನಿಂತಿದ್ದೇವೆ. ಫ್ಯಾಕ್ಟ್ರಿ ಇಲ್ಲದ್ರೆ ನಡೀತತೆ, ಗುಡಿ ಗುಂಡಾರಗಳಿಲ್ಲದ್ರೆ ನಡೀತದೆ, ಆದರೆ ರೈತನಿಲ್ದೇ ಇದ್ರೆ ನಡೆಯೋದಿಲ್ಲ. ರೈತ ಬೇಕೇ ಬೇಕು. ರೈತನಿಗೆ ನಾವೆಲ್ಲರೂ ಸಪೋರ್ಟಿವ್ ಆಗಿರ್ಬೇಕು. ರೈತ ಮಾಡುವುದು ಒಳ್ಳೆ ಕಾಯಕ. ಯಾಕೆ? ಆತ ಅವನೊಬ್ಬನೇ ಊಟ ಮಾಡಲ್ಲ, ಆತ ದುಡಿದ್ರಲ್ಲಿ ಉಳ್ದವರಿಗೆಲ್ಲ ಕೊಡ್ತಾನೆ. ಅವನು ಮಾರಬಹುದು ದುಡ್ಡಿಗೆ, ಅದು ಬೇರೆ ಪ್ರಶ್ನೆ. ಆದ್ರೆ ಆತ ದುಡಿದೇ ಇದ್ರೆ ನಾವು ಅನ್ನ ಉಣ್ಲಿಕ್ಕಾಗುತ್ತಾ? ಆದ್ರಿಂದ ಅದು ವಿಶೇಷವಾದ ಕಾಯಕ ಅದು ರೈತ ಮಾಡುವುದು. ನಾವಿಲ್ಲಿ ಬೆಚ್ಚು ಕುತ್ಕೊಂಡು ಉಣ್ತಾ ಇದ್ದೇವೆ ಅಂದ್ರೆ ಯಾರೋ ಅಲ್ಲಿ ಒಬ್ಬ ಕಷ್ಟಪಟ್ಟು ದುಡಿದಿರ್ತಾನೆ. ಅದಕ್ಕಾಗಿನೇ ಅನ್ನಕ್ಕೆ ಬೆಲೆಯನ್ನ ತಂದು ಕೊಟ್ರು ಶರಣರು, ಅನ್ನಕ್ಕೆ ಬೆಲೆಯನ್ನ ತಂದು ಕೊಟ್ರು. ಲಿಂಗವ ಪೂಜಿಸಿದ ಬಳಿಕ ಜಂಗಮಕ್ಕೆ ಅಂಜಲೇಬೇಕು. ಲಿಂಗವ ನಾವು ಪೂಜೆ ಮಾಡ್ತೇವೆ, ಜಂಗಮಕ್ಕೆ ಅಂಜಬೇಕು ಅಂದ್ರೆ ಸಮಾಜಕ್ಕೆ ನಾವು ಗೌರವ ಕೊಡ್ಲೇಬೇಕು, ಸಮಾಜ ಸೇವೆ ಮಾಡ್ಲೇಬೇಕು. ಸಮಾಜದ ಅಂಕು ಡೊಂಕುಗಳಿಗೆ ನಾವು ಅಂಜಿ ಅದನ್ನು ಸರಿದಾರಿಗೆ ತರ್ಲಿಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವ ನೋಡಿರೇ. ಕೆಲವರೆಲ್ಲ ಬರೇ ಮೂರೊತ್ತು ಪೂಜೆ ಮಾಡ್ಕೊಂಡೆ ಕುಂತಿದ್ರಂತಲ್ಲ, ಬರೇ ಅವ್ರವ್ರ ಉದ್ಧಾರ ಆಗ್ತದೆ, ಅವ್ರ ಒಂದ್ ಸ್ವಲ್ಪ ಈ ಸಮಾಜದಲ್ಲಿ ಹುಟ್ಟೇವೆ ಬದುಕ್ತಾ ಇದ್ದೀವಿ ಅಂದ್ಮೇಲೆ ಸಮಾಜದ ಕಡೆಗೆ ಸ್ವಲ್ಪವೂ ಗಮನ ಕೊಡದೇ ಇದ್ರೆ, ಅದಕ್ಕೆ ಹೇಳ್ತಾರೆ ಜಂಗಮವ ನೋಡಿರೇ, ಕನ್ನಡಿ ಅಂದ್ರೆ ಲಿಂಗ, ಇದನ್ನ ನೋಡೋ ಅಣ್ಣಗಳಿರ ಜಂಗಮನು ಸ್ವಲ್ಪ ನೋಡ್ರಿ ಅಂತ ಹೇಳ್ತಾರೆ. ಯಾಕೆ? ಸಮಾಜ ಅಷ್ಟು ಅವಶ್ಯಕತೆ ಇದೆ. ಸಮಾಜ ಕೆಟ್ರೆ ಅದರ ಪರಿಣಾಮವನ್ನು ನಾವು ಎದುರಿಸ್ಬೇಕಾಗುತ್ತೆ. ಆದ್ರಿಂದ ಸಮಾಜ ಕೆಡಲಾರ್ದಂತೆ ನೋಡಿಕೊಳ್ಳುವಂತಹದ್ದು ಪ್ರತಿಯೊಬ್ಬನ ಆದ್ಯ ಕರ್ತವ್ಯ, ಪ್ರತಿಯೊಬ್ಬನ ಆದ್ಯ ಕರ್ತವ್ಯ. ಈ ಕಾರಣವಾಗಿನೇ ಲಿಂಗ ಪೂಜೆ ಸುಲಭ, ಆದ್ರೆ ಜಂಗಮ ಸೇವೆ ಕಠಿಣ. ಹೌದಲ್ಲನ್ರಿ? ಪೂಜೆ ಆರಾಮ್ ಮಾಡ್ಕೊಂಬಿಡ್ಬೋದು, ಜಂಗಮ ಸೇವೆ ಕಠಿಣ. ನಾಲ್ಕು ಜನರನ್ನ ಕಟ್ಕೊಂಡು ಈ ಒಂದ್ ಪ್ರವಚನ ಮಾಡೋದಾಗಿರ್ಲಿ, ಒಂದ್ ಕಟ್ಟಡ ಕಟ್ಟೋದಾಗಿರ್ಲಿ, ಒಂದ್ ಊರಿನ ಕೆಲಸ ಮಾಡೋದಾಗಿರ್ಲಿ, ಕಷ್ಟ ಐತಿಲ್ಲ. ಅದಕ್ಕೆ ಜಂಗಮ ಸೇವೆ ಕಠಿಣ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಮಾಡುವ ಅದು ಕಠಿಣ ಅಂತ ಬಿಡೋಂಗಿಲ್ಲ, ಹೇಡಿ ಆಗೋಂಗಿಲ್ಲ. ಶರಣ ಹೇಡಿಯಲ್ಲ, ಆತ ವೀರ ಶೂರ. ಅದಕ್ಕೆ ಗಣಾಚಾರ ಕೊಟ್ರು. ಇವೆಲ್ಲ ದೃಷ್ಟಿಯಿಂದಲೇ ಗಣಾಚಾರ ತತ್ವವನ್ನಾದ್ರೂ ಹಿಂದೆ ಇಟ್ಟು ಬಿಟ್ರು. ಇದಕ್ಕೆ ಹೇಳ್ತಾ ಇರೋದು ಜಂಗಮ ತತ್ವ ಬಹಳ ವಿಶೇಷವಾಗಿದೆ, ಬಹಳ ವಿಶೇಷವಾಗಿದೆ. ಗುರು, ಲಿಂಗ, ಜಂಗಮ ಇಂತಹ ಒಂದು ತತ್ವದ ಆಧಾರಿತವಾಗಿ ಅಷ್ಟಾವರಣದಲ್ಲಿ ಪ್ರಥಮ ಪಾದವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಆಡಿನ ಕೊರಳಲ್ಲಿ ಮೊಲೆ ಇದ್ದರೇನೋ ಅಮೃತವದಕ್ಕೆ ಉಂಟೆ, ಭಕ್ತನಾದಲ್ಲಿ ಫಲವೇನೋ ಶಿವಪಥವನರಿಯದನ್ನಕ್ಕ.
ಹಾಗೆ ದಕ್ಕಾಲಿ ಬಿದ್ದ ಕಣ್ಣಿನಂತೆ ಜಂಗಮದ ಮೇಲೆ ಹರುಷವಿಲ್ಲದ ನೋಟ, ಕೂಡಲ ಚನ್ನ ಸಂಗನ ಶರಣರ ಬೆರೆಸದ ಹರುಷ ಅರಸಿಯ ನೋಟದಂತೆ. ಈಗ ಹಸುವಿನ ಹತ್ರನೂ ಕೆಚ್ಚಲಿದೆ, ಮೊಲೆಗಳಿದಾವೆ, ಹಿಂಡಿದ್ರ ಹಾಲು ಬರುತ್ತೆ. ಆಡಿನ ಹತ್ರನೂ ಇಲ್ಲಿದಾವ್, ಇಲ್ಲೆಲ್ಲ ಕುತ್ತಿಗೆ ಹತ್ರ ಜೋತ್ ಬಿದ್ದಿರ್ತಾವ್, ಕೊರಳಲ್ಲಿ ಮೊಲೆ ಇರ್ತಾವ್, ಮೊಲೆ ಇದ್ದಂಗಿರ್ತಾವ್, ಆದ್ರೆ ಹಿಂಡಿದ್ರ ಹಾಲು ಬರಲ್ಲ. ಏನ್ ಪ್ರಯೋಜನ? ಅದಕ್ಕೇನ್ ಹಾಲುಂಟಾ? ಇಲ್ಲ. ಹಾಗೆ ಭಕ್ತನಾದ್ರೆ ಫಲವೇನು? ಶಿವಪಥವನರಿಯದನ್ನಕ್ಕ. ಭಕ್ತ ಅಂತ ಹೇಳ್ಕೊಂಡ್ರೆ ಏನು ಬಂತೋ? ನೀವು ಶಿವಪಥದ ಮಾರ್ಗದಲ್ಲಿ, ಸತ್ಪಥದ ಮಾರ್ಗದಲ್ಲಿ, ಒಳ್ಳೆಯ ಮಾರ್ಗದಲ್ಲಿ ನೀವು ಹೋಗದೆ ಇದ್ರೆ ಏನು ಪ್ರಯೋಜನ? ದಕ್ಕಾಲಿ ಬಿದ್ದ ಕಣ್ಣಿನಂತೆ ಜಂಗಮದ ಮೇಲೆ ಹರುಷವಿಲ್ಲದ ನೋಟ. ಹೇಗೆ ಹೇಳ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ದಕ್ಕಾಲಿ ಬಿದ್ದ ಕಣ್ಣಿನಂತೆ ಹಾಲಿಲ್ಲದೆ ಜೋತಾಡುವ ಮೊಲೆಯಂತೆ ದೃಷ್ಟಿ ಹೋಗಿ ನಿಲುಗಣ್ಣು ಬಿದ್ದ ಕಣ್ಣಿನ ನೋಟದಂತೆ. ಈ ಕೆಲವರೆಲ್ಲ ಮೆಳ್ಗಣ್ಣಿದ್ದರು ಎತ್ಲಾ ನೋಡ್ತಾರೆ ಅಂತ ಕಾಣದೇ ಇಲ್ಲ, ನಮಗೆ ಗೊತ್ತಾಗದೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ. ಅದನ್ನು ಉದಾಹರಣೆ ಕೊಟ್ಬಿಟ್ಟಾರ ನೋಡಿ. ಅವ್ರು ಹಿಂಗ್ ನೋಡಿದ್ರೆ ಹಿಂಗ್ ಕಾಣ್ತಿರ್ತಾರೆ, ಹಿಂಗ್ ನೋಡಿದ್ರೆ ಹಿಂಗ್ ಕಾಣ್ತಿರ್ತಾರೆ, ಹೌದಾ? ಅದನ್ನು ಉದಾಹರಣೆ ಕೊಟ್ಟಿಲ್ಲಿ ಪುರುಷನ ಮೇಲೆ ಒಲುಮೆ ಇಲ್ಲದ ಜಾರಸ್ತ್ರೀ ಸುಮ್ಮನೆ ಯಾರ್ಯಾರನೋ ಪ್ರೀತಿ ಮಾಡ್ತಾನೆ ಅಂತ ನಟಿಸ್ತಾಳೆ. ತನ್ನ ಆಸೆಗಾಗಿ, ತನ್ನ ಗಳಿಕೆಗಾಗಿ ಅವ್ರನ್ನ ನಾಟಕದ ರೀತಿಯಲ್ಲಿ ಪ್ರೀತಿ ಮಾಡ್ತಾಳೆ. ಹೆಂಡತಿ ಹೆಂಗ್ ಪ್ರೀತಿ ಮಾಡ್ತಾಳೆ ಅಂತ ಜಾರೆ ಇಲ್ಲ. ಆ ಉದಾಹರಣೆಯನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಬಂದ ಜಂಗಮರನ್ನ ಪ್ರೀತಿ ಮಾಡೋಂಗಿಲ್ಲ, ಬೇಕಂತ ಹಿಂಗ್ ಹಿಂಗ್ ಮಾಡ್ಕೊಂತ ಹೆಂಗ್ ಹೆಂಗೋ ಸೊಟ್ಟಾಚಾರ ಮಾಡ್ಕೊಂತ ಕಳಿಸ್ಬಿಡ್ತಿರಲ್ಲ, ಅದಕ್ಕೆ ಇವ್ರನ್ನ ಹೇಳ್ತಾರೆ ಅಂತ ಜಾರೆ ಇದ್ದಂಗೆ, ಅಂತ ದಕ್ಕಲಿ ಬಿದ್ದ ಕಣ್ಣಿನ ಹೆಣ್ಮಗಳಿದ್ದಂಗ ಅಂತ ಹೇಳಿ ಇಲ್ಲಿ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದಾರೆ. ಅಂದ್ರೆ ಒಂದೇ ಭಾವನೆಯಿಂದ ನಾವು ಜಂಗಮ ಸೇವೆಯನ್ನ ಮಾಡ್ಬೇಕು. ಯಾಕೆಂದ್ರೆ ಜಂಗಮ ಸಮಾಜದ ಆಸ್ತಿ, ಜಂಗಮ ಸಮಾಜ, ಜಂಗಮಕ್ಕೆ ಗುರುಸ್ಥಾನ ಇದೆ, ಜಂಗಮಕ್ಕೆ ಜ್ಞಾನದ ತತ್ವ ಇದೆ, ಜಂಗಮಕ್ಕೆ ಪರಾತ್ಪರ ಪರವಸ್ತುವಿನ ಅಭೂತಪೂರ್ವವಾದ ಶಕ್ತಿ ಇದೆ. ಅದಕ್ಕಾಗಿನೇ ಅವನಿಗೆ ನಾವು ಶರಣಾಗಬೇಕು. ಅವನಿಗೆ ಶರಣಾದ್ರೆ, ಅವನಿಗೆ ಗೌರವ ಕೊಟ್ರೆ ಅವನ ಮೂಲಕವಾಗಿ ಸಮಾಜವನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಿಂದ ಅದೆಲ್ಲ ಸಾಧ್ಯ ಆಗಲ್ಲ. ಯಾವುದೋ ಒಬ್ಬ ವ್ಯಕ್ತಿಲಿ ಅಂತಹ ಶಕ್ತಿ ಇರ್ತದೆ. ಅದಕ್ಕಾಗಿ ಅವನನ್ನು ಒಳ್ಳೆ ಭಾವನೆಯಿಂದ ನಾವು ಕಾಣಬೇಕು. ಗುರುಲಿಂಗ ಜಂಗಮರ ಆರಾಧನೆಯನ್ನು ಮಾಡಬೇಕು. ತನುವ ಕೊಟ್ಟು ಗುರುವನೊಲಿಸಿ, ಮನವ ಕೊಟ್ಟು ಲಿಂಗವನ್ನೊಲಿಸಿ, ಧನವ ಕೊಟ್ಟು ಜಂಗಮವನ್ನೊಲಿಸಿ ಅಂತ ಹೇಳಿ ಈ ಕಾರಣವಾಗಿಯೇ ಹೇಳ್ತಾ ಇದ್ದಾರೆ. ಇಂತಹ ಜಂಗಮ ತತ್ವಕ್ಕೆ ನಾವು ಶರಣಾಗೋಣ. ನಮ್ಮಲ್ಲಿರುವ ಮೌಢ್ಯತೆಯ ಜಂಗಮ ತತ್ವ ನಮಗೆ ಬೇಡ, ಜ್ಞಾನವಂತ ಜಂಗಮ ತತ್ವ ನಮಗೆ ಬೇಕಾಗಿದೆ. ಅವ್ರು ಯಾರೇ ಆಗಿರಲಿ ಅವರಿಗೆ ನಾವು ಶರಣಾಗೋಣ ಎಂಬುದನ್ನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸುತ್ತಾ ನೋಡ್ರಿ ಒಂದು ಮಾತು. ಜಂಗಮವೇ ಜಗದ್ಭರಿತನ ನೋಡ, ಜಂಗಮವೇ ಜಗದೀಶ್ವರನ ನೋಡ, ಜನನ ಮರಣ ವಿರಹಿತನಾದ ಒಬ್ಬ ಜಂಗಮ ದರ್ಶನ ಮಾಡಿದರೆ ಅಂತ ಜಂಗಮರು ಸಿಗ್ಬೇಕು ನಮಗೆ. ಜನನ ಮರಣ ವಿರಹಿತನಾದ ಒಬ್ಬ ಜಂಗಮ ದರ್ಶನ ಮಾಡಿದರೆ 1 ಕೋಟಿ ಲಿಂಗಗಳ ದರ್ಶನವನ್ನ ಮಾಡಿದಂತೆ. ಕೋಟಿ ಲಿಂಗ ನೋಡಕ್ ಹೋಗಲ್ಲ ಕೋಟೇಶ್ವರಗ್ ನೀವು. ಅಂತ ಜಂಗಮ ಬಂದ್ರೆ ಇಲ್ಲಿ ದರ್ಶನ ಮಾಡಿದ್ರೆ ಕೋಟಿ ಲಿಂಗಗಳ ದರ್ಶನವಾದಂತೆ ನೋಡ. ಆ ಜಂಗಮದ ಚರಣ ಕಮಲದ ಮೇಲೆ ಲಲಾಟವನ್ನಿಟ್ಟು ಶರಣು ಮಾಡಿದಡೆ ಅಂತ ಜಂಗಮರಿಗೆ ನಮಸ್ಕಾರ ಮಾಡಿದ್ರೆ ಶತಕೋಟಿ ಶತಕೋಟಿ ದೋಷ ಪರಿಹಾರ ನೋಡ. ಅದ್ಯಾಕೆ ಪ್ರಭಾತೆ ಜಂಗಮಂ? ಯಾಕೆಂದ್ರೆ ಬೆಳಗ್ಗೆ ಏಳ್ತಿದ್ದಂಗೆ ಜಂಗಮ ದ್ರಷ್ಟೆ ಕೋಟಿ ಲಿಂಗತು ದರ್ಶನಂ ಲಲಾಟೆ ಚರಣ ಮಧ್ಯಸ್ಥು ಕೋಟಿ ಕರ್ಮ ವಿನಶ್ಯತಿ ಎಂಬುದಾಗಿ ಪರತರ ಪರಂ ಜ್ಯೋತಿ ಜಂಗಮನು ನೀನೇ ಅಯ್ಯ ಅಖಂಡೇಶ್ವರ ಷಣ್ಮುಖ ಶಿವಯೋಗಿಗಳು. ಅಂತಹ ಒಂದು ವಿಶೇಷವಾದಂತಹ ಇಲ್ಲಿ ಗುಣವನ್ನು ನಾವು ಕಾಣ್ತಾ ಇದ್ದೇವೆ. ಪರಮಾತ್ಮನ ಸಾಕಾರದ ಪ್ರತಿರೂಪವೇ ಜಂಗಮನಾದ ಕಾರಣ ಕೋಟ್ಯಾಂತರ ಲಿಂಗಗಳನ್ನ ದರ್ಶನ ಮಾಡಿದಂತಹ ಪುಣ್ಯವೂ ಇಲ್ಲಿ ಬರ್ತದೆ ಜಂಗಮನನ್ನು ನೋಡಿದ್ರೆ ಅಂತ. ನಮ್ಮಲ್ಲಂತಹ ಜಂಗಮರು ಯಾರಾದ್ರೂ ಇದಾರ ಅಂತ ಗಮನಿಸ್ರಿ. ನೋಡುವ ದೃಷ್ಟಿ ಚೆನ್ನಾಗಿರ್ಬೇಕು, ದೃಷ್ಟಿಯಂತೆ ಸೃಷ್ಟಿ. ಅದಕ್ಕಾಗಿನೇ ದೃಷ್ಟಿ ಚೆನ್ನಾಗಿದ್ರೆ ಎಲ್ಲರಲ್ಲಿ ನಾವು ಆ ಜಂಗಮ ತತ್ವವನ್ನು ಕಾಣ್ಲಿಕ್ಕೆ ಸಾಧ್ಯವಾಗ್ತದೆ.